ಶ್ರೀಮದ್ ಭಾಗವತಂ ಮೊದಲನೇ ಸ್ಕಂದ ನಾಲ್ಕನೇ ಅಧ್ಯಾಯ ಏಳು ಏಳನೇ ಮತ್ತು ಎಂಟನೇ ಶ್ಲೋಕ. ಕಥಂ ವಾ ಪಾಂಡವೇಯಸ್ಯ ರಾಜರ್ಷಿ ಮುನೀನಾ ಸಹ ಸಂವಾದ ಸಮಭೂತಾತ ಯತ್ರ ಏಷಾ ಸಾತ್ವತಿ ಶ್ರುತಿ. ಈ ಶ್ರೇಷ್ಠ ಮುನಿಗಳನ್ನು ಪರೀಕ್ಷಿತ್ ರಾಜನು ಹೇಗೆ ಭೇಟಿ ಮಾಡಿದನು? ವೇದಗಳ ದಿವ್ಯಸಾರವಾದ ಭಗವಂತನನ್ನು ಆತನಿಗೆ ಹೇಗೆ ತಿಳಿಸಿ ಹೇಳಲಾಯಿತು? ಸಗೋದಾನ ಮಾತ್ರಂ ಈ ಗೃಹೇಶು ಗೃಹಮೇದಿನಾಂ ಅವೇಕ್ಷತೆ ಮಹಾಭಾಗ ಕೀರ್ತಿ ಕುರುವಾನ್ ತದ್ ಆಶ್ರಮಂ. ಶುಕಮುನಿಗಳು ಒಬ್ಬ ಗೃಹಸ್ಥನ ಮನೆಯ ಮುಂದೆ ಹಸು ಒಂದು ಹಾಲು ಕರೆಯುವಷ್ಟು ಹೊತ್ತು ಮಾತ್ರ ನಿಲ್ಲುತ್ತಿದ್ದರು. ಆ ಮನೆಯನ್ನು ಪವಿತ್ರಗೊಳಿಸಲು, ಶುದ್ಧೀಕರಿಸಲು ಮಾತ್ರ ಅವರು ಹಾಗೆ ಮಾಡುತ್ತಿದ್ದರು. ಎಸ್ ನೋಡಿ, ಇಲ್ಲಿ ಇವರ ಪ್ರಶ್ನೆ ನೋಡಿ, ಎಂತ ಚಂದ ಪ್ರಶ್ನೆ. ಆ ಈ ಶ್ರೇಷ್ಠ ಮುನಿಗಳು ಪರೀಕ್ಷಿತ್ ರಾಜನನ್ನು ಹೇಗೆ ಭೇಟಿ ಮಾಡಿದರು, ಇದು ಹೇಳುವಂಥದ್ದು ಪ್ರಶ್ನೆ. ನಮಗೆ ಈಗ ಒಬ್ಬ ಶುದ್ಧ ಭಕ್ತನ ಬಗ್ಗೆ ತಿಳಿಬೇಕಂತ ನಮಗೆ ಉತ್ಸಾಹ ಇರಬೇಕು, ಕುತೂಹಲ ಇರಬೇಕು. ಈಗ ಈ ಭಾಗವತಂ ಸುತ ಸುತ ಗೋಸ್ವಾಮಿ ಹೇಳ್ತಾ ಇದ್ದಾರೆ ಶೌನಕ ಋಷಿಗಳಿಗೆ. ಅಲ್ಲಿ ಅವರ ಪ್ರಶ್ನೆ ಅಂತ ಅಂದ್ರೆ, ಈ ಶುಕಮುನಿ ಹೇಗೆ ಪರೀಕ್ಷಿತ್ ಮಹಾರಾಜ್ಗೆ ಭೇಟಿಯಾದರು, ಇದು ಅವರಿಗೆ ಬೇಕಾದ ಪ್ರಶ್ನೆ. ವೇದಗಳ ದಿವ್ಯಸಾರವಾದ ಭಗವ ಭಾಗವತವನ್ನು ಆತನಿಗೆ ಹೇಗೆ ತಿಳಿಸಿ ಹೇಳಲಾಯಿತು, ಅವರಿಗೆ ಹೇಗೆ ಅದನ್ನು ಹೇಳಿದರು? ನೋಡಿ, ಇದು ಒಳ್ಳೆ ಪ್ರಶ್ನೆ. ಅಂದ್ರೆ ಈ ರೀತಿ ಪ್ರಶ್ನೆ ಪ್ರಭುಪಾದ ಹೇಳ್ತಾರೆ. ಪ್ರಶ್ನೆ ಅಂದ್ರೆ ಬ್ಯೂಟಿಫುಲ್ ಪ್ರಶ್ನೆ ಅವ್ರು ಕೇಳಿದ್ದಾರೆ. ಈಗ ಅದಕ್ಕೆ ಭಾವಾರ್ಥ, ಶ್ರೀಮದ್ ಭಾಗವತವು ಇಲ್ಲಿ ವೇದಗಳ ಸಾರವಾಗಿ ನಿರೂಪಿಸಲಾಗಿದೆ. ಇದು ಎಲ್ಲ ವೇದಗಳ ಸಾರ. ಯಾಕೆಂದ್ರೆ ಇದು ವೇದವ್ಯಾಸರು ಈ ನಾಲ್ಕು ವೇದ, ಉಪನಿಷತ್, ಮಹಾಭಾರತ, ಈ ಹದಿನೇಳು ಪುರಾಣಗಳು ಇದನ್ನೆಲ್ಲ ಬರೆದು ಅವ್ರಿಗೆ ಖುಷಿ ಸಿಗ್ಲಿಲ್ಲ. ಲಾಸ್ಟಿಗೆ ಅವ್ರು ಬರ್ತದ್ದು, ಅವರ ಮೆಚುರಿಟಿ ಟೈಮಲ್ಲಿ ಬರ್ತದ್ದು ಶ್ರೀಮದ್ ಭಾಗವತಂ ಲಾಸ್ಟ್ ಬರ್ತದ್ದು. ಆದ್ರೆ ಶ್ರೀಮದ್ ಭಾಗವತಂ ಫಸ್ಟ್ ಪ್ಲೇಸಲ್ಲಿ ಉಂಟು. ಯಾಕೆಂದ್ರೆ ಇದು ವೇದಗಳ ಸಾರ. ಅನ ಅನಧಿಕೃತ ವ್ಯಕ್ತಿಗಳು ಕೆಲವೊಮ್ಮೆ ಭಾವಿಸುವ ಹಾಗೆ ಅದು ಕಟ್ಟುಕತೆ ಅಲ್ಲ. ನಾನೊಬ್ಬರಿಗೆ, ಇಬ್ಬರು ಇಂಜಿನಿಯರ್ಸ್ ಎರಡು ಸಾವಿರದ ಹದಿಮೂರರಲ್ಲಿ ಅವರಿಗೆ ನಾನು ಹೇಳಿದ್ದು ಅಂದರೆ, ನಾನು ಒಂದು ಶ್ಲೋಕ ಕೋಟ್ ಮಾಡಿದೆ. ಕೋಟ್ ಮಾಡುವಾಗ ಅದು ಮಾತಾಡುವಾಗ ಬಂತು, ಕೋಟ್ ಮಾಡಿದೆ. ಕೋಟ್ ಮಾಡುವಾಗ ಅದು ಎಲ್ಲಿಂದ ಶ್ಲೋಕ? ಅದು ಭಾಗವತ. ಭಾಗವತಂ ಕಟ್ಟುಕತೆ. ಇಬ್ಬರು ಕೂಡ ಉನ್ನತ ಮಟ್ಟ ಎಜುಕೇಶನ್ ಮಾಡಿದ್ದಾರೆ, ಆದರೆ ಮೈಥಾಲಜಿ ಇದು ಕಟ್ಟುಕತೆ ಅಂದ್ರೆ ಹ್ಮ್ ಅದನ್ನು ಶಂಕು ಸಂಹಿತೆ ಎಂದು ಎಂದು ಮುಕ್ತಾತ್ಮರಾದ ಶುಕ ಶುಕಮುನಿಗಳು ಹೇಳಿ ಹೇಳಿದ ವೇದ ಶ್ರುತಿಯೊಂದು ಕರೆಯಲಾಗಿದೆ. ಇದು ಸಾರಿ ಶುಕ ಸಂಹಿತೆ, ಸಾರಿ ಅದನ್ನು ಶುಕ ಸಂಹಿತೆ.
ಇದು ಶುಕ ಸಂಹಿತೆ. ಶುಕಮುನಿ ಅಂದ್ರೆ ರಾಧಾರಾಣಿ ಪ್ಯಾರೆಟ್, ಶುಕ ಅಂದ್ರೆ ಗಿಳಿ, ಶುಕ ಸಂಹಿತೆ ಅಂತ ಕರೆಯಲಾಗಿದೆ. ನೆಕ್ಸ್ಟ್ ಶ್ಲೋಕಕ್ಕೆ ಹೋಗುವ. ಶುಕಮುನಿಗಳು ಒಬ್ಬ ಗೃಹಸ್ಥನ ಮನೆಯ ಮುಂದೆ ಹಾಲೊಂದು ಕರೆಯುವ ಹಸು ಒಂದು ಹಾಲು ಕರೆಯುವಷ್ಟು ಹೊತ್ತು ಮಾತ್ರ ನಿಲ್ಲುತ್ತಿದ್ದಾರೆ. ಆ ಮನೆಯನ್ನು ಪವಿತ್ರಗೊಳಿಸಲು, ಶುದ್ಧೀಕರಿಸಲು ಮಾತ್ರ ಅವರು ಹಾಗೆ ಮಾಡ್ತಿದ್ದಾರೆ. ಅಂದ್ರೆ ಶುಕಮುನಿ ನೋಡಿ, ದಿವಸದಲ್ಲಿ ಎರಡು ಕೈಯಲ್ಲಿ ಹಾಲು ಕುಡಿತದೆ ಅಷ್ಟೇ. ನಮ್ಗೆ ಇದು ಮಾಡ್ಲಿಕ್ಕೆ ಇಲ್ಲ. ದಯವಿಟ್ಟು ನಾವು ಕೂಡ ನಾಳೆಯಿಂದ ಶುಕಮುನಿ ಕುಡಿದಿದ್ದಾರೆ ಹಾಲು ಅಷ್ಟೇ ಕುಡಿತೇವೆ ಅಂತ ಇಲ್ಲ. ನಾವು ಒಂದು ಹತ್ತು ದಿವಸದಲ್ಲಿ ನಾವು ಅಡ್ಮಿಟ್ ಆಗಿ ನಾವು ಸಾಯ್ತೇವೆ. ಅನುಕರಣೆ, ಅನುಸರಣೆ. ನಾವು ಅನುಸರಣೆ ಮಾಡ್ಬೇಕು, ಅನುಕರಣೆ ಮಾಡ್ಲಿಕ್ಕಿಲ್ಲ. ಅವ್ರು ಮುಕ್ತಾತ್ಮ, ಟೋಟಲ್ ಲಿಬ್ರೇಟೆಡ್ ಅವರು. ಹಾಗೆ ದಯವಿಟ್ಟು ನಾವು ಕೂಡ ಇನ್ನು ನಾಳೆಯಿಂದ ಯಾರು ಸ್ಟಾರ್ಟ್ ಮಾಡ್ಲಿಕ್ಕೆ ಹೋಗಬೇಡಿ, ನಾನು ಕೂಡ ಹಾಲು ಕುಡಿದು ಬದುಕ್ತೇನೆ ಅಂತ. ಶುಕಮುನಿ ದಿವಸದಲ್ಲಿ ಅಷ್ಟೇ ಕುಡಿತದೆ. ಅದು ಕೂಡ ಹೇಗಂದ್ರೆ, ಅವರು ಆ ಮನೆಗೆ ಹೋಗೋದು ಬೇರೆ ಬೇರೆ ಮನೆಗೆ ಹೋಗ್ತಿದ್ರು ಅಂದ್ರೆ ಅವರೆಲ್ಲ ಕಾಯ್ತಾ ಇದ್ರಂತೆ. ಅಂದ್ರೆ ಅವ್ರು ಮುಕ್ತ ಮುಕ್ ಅವ ಗೃಹಸ್ಥ ಅಂತಂದ್ರೆ ಅವರ ಮನೇಲಿ ಕುಡಿದ್ರೆ ಅವ ಅಷ್ಟು ಖುಷಿ ಆಗ್ತದೆ, ಅದು ಅವನ ಭಾಗ್ಯ, ಆ ರೀತಿ ಇತ್ತು. ಮಾತ್ರ ಅವರು ಆ ಹಾಲು ಕರೆಯುವ ಹೊತ್ತು ಮಾತ್ರ ನಿಲ್ತಿದ್ರು, ಹಾಲು ಕುಡಿದು ಮತ್ತೆ ಎಸ್ ಹೋಗ್ತಾ ಇದ್ರು. ಆ ಮನೆಯನ್ನು ಪವಿತ್ರಗೊಳಿಸಲು, ಶುದ್ಧೀಕರಿಸಲು ಮಾತ್ರ ಅವರು ಹಾಗೆ ಮಾಡುತ್ತಿದ್ರು. ಭಾವಾರ್ಥ by His Divine Grace A C Bhaktivedanta Swami Srila Srila Prabhupada Ki Jai. ಶುಕಮುನಿಗಳು ಪರೀಕ್ಷಿತ್ ಮಹಾರಾಜನನ್ನು ಕಂಡು ಆತನಿಗೆ ಶ್ರೀಮದ್ ಭಾಗವತ ವಿವರಿಸಿದರು. ಅವರು ಯಾವ ಗೃಹಸ್ಥನ ಮನೆಯಲ್ಲೂ ಅರ್ಧ ಗಂಟೆಗಿಂತ ಹೆಚ್ಚು ಹೊತ್ತು ಹಸು ಖಾಲಿ ಹಸು ಹಾಲು ಕರೆಯುವಷ್ಟು ಸಮಯ ನಿಲ್ಲುತ್ತಿರಲಿಲ್ಲ. ಎಷ್ಟು ಹಾ ಹಸುವನ್ನು ಕರೆಯುವ ಟೈಮ್ ಅಷ್ಟೇ ಹೊತ್ತು, ಅದಕ್ಕಿಂತ ಜಾಸ್ತಿ ಇಲ್ಲ. ಆದ್ರೆ ಅಷ್ಟು ಸಿಕ್ಕಿದ್ರು ಕೂಡ ಅವರಿಗೆ ಅದು ಅವರ ಜೀವನ ಸಾರ್ಥಕ. ಯಾಕೆಂದ್ರೆ ತೀರ್ಥನ್ ತೀರ್ಥಂ ಕುರ್ ಕುರುವಂತಿ ತೀರ್ಥಾನಿ, ಶುದ್ಧ ಭಕ್ತರು ಯಾವ ಜಾಗಕ್ಕೆ ಕಾಲಿಡ್ತಾರೆ ಅದು ತೀರ್ಥ ಆಗ್ತದೆ. ಇದಕ್ಕೆ ಒಂದು ಸಣ್ಣ ಒಂದು ನಿಮ್ಗೆ ಉದಾಹರಣೆ ಹೇಳ್ತೇನೆ. ಈ ಯಾವ ಪುರಾಣದಲ್ಲಿ ಅದು, ಪುರಾಣದ ಹೆಸರು ಮರ್ತೋಯ್ತು. ಹ್ಮ್ ಅಲ್ಲಿ ಗಂಗಾದೇವಿ ಕೃಷ್ಣನಿಗೆ ಪ್ರಾರ್ಥನೆ ಮಾಡುವಂಥದ್ದು. ಅಂದ್ರೆ ದ್ವಾಪರಯುಗ, ತ್ರೇತಾಯುಗ, ಸತ್ಯಯುಗ ಆಗ್ಬೋದು, ಆದ್ರೆ ಈ ಕಲಿಯುಗ ಟೋಟಲಿ ಕಂಡಮೇಬಲ್. ಯಾಕಂದ್ರೆ ಜನರು ಎಲ್ಲರೂ ವರ್ಸ್ಟ್. ಹಾಗಾಗಿ ಗಂಗೆ ಪ್ರಾರ್ಥನೆ ಮಾಡುವಂಥದ್ದು, ಕೃಷ್ಣ ಈ ಕಲಿಯುಗದ ಜನರೆಲ್ಲ ವರ್ಸ್ಟ್, ಅವರು ಬಂದು ಅವರ ಎಲ್ಲ ಪಾಪವನ್ನ ಗಂಗೆಯಲ್ಲಿ ಸ್ನಾನ ಮಾಡ್ತಾರೆ, ಮತ್ತೆ ಎಲ್ಲ ಪಾಪವನ್ನು ನಮ್ಗೆ ಕೊಡ್ತಾರೆ. ಅದಕ್ಕೆ ನಾವು ಗಂಗೆಯಲ್ಲಿ ಮೀರುವುದಂದ್ರೆ ಎಲ್ಲ ಅದಕ್ಕೆ ಇದಕ್ಕೆ ಎಂತಾದ್ರೂ ನೀನು ನನಗೆ ದಯೆ ತೋರಿಸು ಅಂತ ಹೇಳ್ತಾರೆ. ಅದಕ್ಕೆ ಕೃಷ್ಣ ಹೇಳುವಂಥದ್ದು, ಗಂಗೆ ನೀನು ಟೆನ್ಷನ್ ಮಾಡಬೇಡ, ಕಲಿಯುಗದಲ್ಲಿ ಒಬ್ಬ ಶುದ್ಧ ಭಕ್ತ ಬರ್ತಾನೆ, ಅವ ಬಂದು ಎಲ್ಲರನ್ನು ಭಕ್ತರಾಗಿ ಮಾಡ್ತಾನೆ, ಮತ್ತೆ ಅವರು ಬಂದು ನಿನ್ನಲ್ಲಿ ಸ್ನಾನ ಮಾಡ್ತಾರೆ, ಮತ್ತೆ ನಿನ್ಗೆ ಅದರಿಂದ ಬೆನಿಫಿಟ್ ಆಗುವಂಥದ್ದು. ಅದು ಬೇರೆ ಯಾರಲ್ಲ, ಪ್ರಭುಪಾದ. ಇದು ಸ್ಕ್ರಿಪ್ಚರ್ ಅಲ್ಲಿ ಕೂಡ ಉಲ್ಲೇಖ ಉಂಟು. ಹಾಗಾಗಿ ಈ ಭಕ್ತಿಯಲ್ಲಿ ನಾವು ನೋಡಿ, ಹೆಚ್ಚಿನವರಿಗೆ ಗೊತ್ತಿಲ್ಲ. ಈಗ ನಿಮ್ಮಲ್ಲಿ ಪ್ರಶ್ನೆ, ದಯವಿಟ್ಟು ಉತ್ತರ ಮಾಡಿ. ಫಸ್ಟ್ ಪ್ರಶ್ನೆ ಹೇಳ್ತೇನೆ, ನಾವು ದೇವಸ್ಥಾನಕ್ಕೆ ಹೋಗುವ ಉದ್ದೇಶ ಎಂತ? ಎಸ್, ದಯವಿಟ್ಟು. Hare ಕೃಷ್ಣ. ಯಾರಾದ್ರೂ ಹೇಳ್ಬೋದಾ? ಎಸ್, Hare ಕೃಷ್ಣ. ಯಾರಾದ್ರೂ ಹೇಳ್ಬೋದಾ? ಎಸ್, ನಾವು ದೇವಸ್ಥಾನಕ್ಕೆ ಹೋಗ್ತೇವಲ್ಲ, ಉದ್ದೇಶ ಎಂತ? Hare ಕೃಷ್ಣ, ಅನ್ಮ್ಯೂಟ್ ಮಾಡಿದ್ದೇನೆ, ಹೇಳ್ಬೋದು.
ದೇವರನ್ನು ಕಾಣಲು ಹಾಗೂ ಹೊಗಳಲು.
ದೇವರನ್ನು ಕಾಣಲು ಹೋಗೋರು. ಬೇರೆ ಯಾರು ಹೇಳ್ತೀರಾ? Hare ಕೃಷ್ಣ.
ದೇವ್ರ ಜೊತೆ ನಮ್ ಸಂಬಂಧ ಏನು ಅಂತ ಅರ್ಥ ಮಾಡ್ಕೋಬೇಕು ಪ್ರಭುಜಿ, ಮತ್ತೆ ಕಲಿಯೋದಿಕ್ಕೆ ತಿಳ್ಕೊಳ್ ದೇವ್ರ ಬಗ್ಗೆ ತಿಳ್ಕೊಳಕ್ಕೆ ಮತ್ತೆ ದೇವ್ರ ಜೊತೆ ನಮ್ಮ ಸಂಬಂಧ ಏನು ಅಂತ ಅರ್ಥ ಮಾಡ್ಕೊಳ್ಳುವಂಥದ್ದು.
ನಮ್ಮನ್ನು ಅರ್ಥ ಹಾ ಓಕೆ, ದೇವರ ಬಗ್ಗೆ ತಿಳ್ಕೊಳ್ಳೋಕೆ ಒಳ್ಳೆ ಆನ್ಸರ್. ಎಸ್, ಬೇರೆ ಯಾರಾದ್ರು?
ದೇವ್ರ ಹತ್ರ ವರ ಕೇಳೋಕೆ.
ಎಸ್, ಬೇರೆ ಬೇರೆ ಇಲ್ವಾ? ಲಾಸ್ಟ್ ಒಂದು.
ದೇವರ ಬಗ್ಗೆ ಹೆಚ್ಚಿನ ಜ್ಞಾನವನ್ನ ಪಡೆಯೋದಿಕ್ಕೆ ಭಕ್ತರಿಂದ, ಅಲ್ಲಿಗೆ ಬರೋ ಭಕ್ತರಿಂದ.
ಓಕೆ, ಎಸ್, ಓಕೆ. ಈಗ ನೀವು ಈ ಕೃಷ್ಣ ಭಜನೆ ಈ ಕ್ಲಾಸ್ ಬಂದು ನಿಮ್ಗೆ ಗೊತ್ತಾಗಿದೆ, ಎಲ್ಲರೂ ಹೆಚ್ಚಿನವರಿಗೆ ಇದು ಗೊತ್ತಿಲ್ಲ. ನೋಡಿ, ಜನರು ಹೆಚ್ಚಿನವರು ಹೆಚ್ಚಿನವರು ದೇವಸ್ಥಾನಕ್ಕೆ ಹೋಗುವಂಥದ್ದು ದೇವರ ದರ್ಶನ ಮಾಡ್ಲಿಕ್ಕೆ ಅಂತ ಪ್ರಭುಪಾದ ಹೇಳ್ತಾರೆ. ಆ ದರ್ಶನ ನಾವು ಒಳಗಿಂದ ಮಾಡ್ತಾ ಬರ್ಬೇಕು. ಹೇಗೆ? ಈ ಜಪದ ಮೂಲಕ. ಹತ್ತು ಪರ್ಸೆಂಟ್ ಯಾಕೆಂದ್ರೆ ದೇವರು ನೋಡ್ಬೇಕು, ಅದು ಕೂಡ ಮೇನ್, ಯಾಕೆಂದ್ರೆ ನಮ್ಮ ಸ್ಪಿರಿಚುವಲ್ ಪ್ರೋಗ್ರೆಸ್ಗೆ ಅಲ್ಲ ಅಂತ ಹೇಳುದು. ಆದ್ರೆ ನೈಂಟಿ ಪರ್ಸೆಂಟ್ ನಾವು ದೇವರ ಬಗ್ಗೆ ತಿಳಿಬೇಕು. ನೋಡಿ, ನನ್ನ ನಾನು ಕೃಷ್ಣ ಪ್ರಜ್ಞೆ ಬರುವ ಮುಂಚೆ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ, ಅದು ಕಡಿಮೆ. ಅದು ಕೃಷ್ಣ ಪ್ರಜ್ಞೆ ಬಂದ ಮೇಲೆ ನಾನು ದೇವಸ್ಥಾನ ಹೋಗುವಾಗ ನನಗೆ ಆ ದೇವರನ್ನು ನೋಡುವಾಗ ನನ್ನ ಟೋಟಲಿ ಇದೇ ಥಾಟೇ ಪ್ರೊಸೆಸ್ ಬೇರೆ. ಅಂದ್ರೆ ಮುಂಚೆ ನಾನು ಹೇಗಿದ್ದೆ, ಆಗ ಕೂಡ ನಾನು ದೇವಸ್ಥಾನ ಹೋಗಿದ್ದೇನೆ, ಆಗ ಏನೂ ಇಲ್ಲ, ಅಂದ್ರೆ ಜಸ್ಟ್ ಹೋಗುವಂಥದ್ದು ಬರುವಂಥದ್ದು. ಆದರೆ ಟೋಟಲ್ ಆ ಕೃಷ್ಣನ ನೋಡುವ ಸ್ಟೈಲ್ ಮತ್ತೆ ಬೇರೆ ಬೇರೆ, ಅಂದ್ರೆ ಈ ಶಾಸ್ತ್ರದಲ್ಲಿ ಎಂಟು ಅದನ್ನು ಸ್ಮರಣೆ ಮಾಡುವಂಥದ್ದು, ಇದೆಲ್ಲ ಆಟೋಮೆಟಿಕ್ ಬರ್ತದೆ. ಮತ್ತೆ ಎಂತ ಅಂದ್ರೆ ನೋಡಿ, ದೇವಸ್ಥಾನಕ್ಕೆ ಹೋಗುವಂಥದ್ದು ದೇವರ ದರ್ಶನ ಟೆನ್ ಪರ್ಸೆಂಟ್, ನೈಂಟಿ ಪರ್ಸೆಂಟ್ ದೇವರ ಬಗ್ಗೆ ನಾವು ತಿಳಿಬೇಕು. ಇದು ಮೇನ್. ಇದು ಯಾವ ನೀವು ಯಾವ ದೇವಸ್ಥಾನ ಹೋಗಿ ಎಲ್ಲಿ ಮಾಡೋದು, ಇಸ್ಕಾನಲ್ಲಿ ನಾವು ಮಾತ್ರ ಬೆಳಿಗ್ಗೆ ಭಾಗವತಂ, ಸಂಜೆ ಭಗವದ್ಗೀತೆ, ಅಂದ್ರೆ ದೇವರ ಬಗ್ಗೆ ನಾವು ತಿಳಿಬೇಕು. ದೇವರ ಬಗ್ಗೆ ತಿಳಿಯದೆ ನಾವು ಹೋದ್ರೆ ಅದು ಸ್ವಲ್ಪ ಬೆನಿಫಿಟ್ ಉಂಟು ನಿಮಗೆ ಓದೋದಕ್ಕೆ ಜಾಗಕ್ಕೆ, ಆದರೆ ಪೂರ್ತಿ ಬೆನಿಫಿಟ್ ನಿಮಗೆ ಸಿಗುವುದಿಲ್ಲ.
ಎಸ್, ಹೆಚ್ಚು ಹೊತ್ತು ಹಸು ಖಾಲಿ ಬರುವಷ್ಟು ಸಮಯ ನಿಲ್ಲುವುದಿಲ್ಲ. ಭಾಗ್ಯಶಾಲಿ ಗೃಹಸ್ಥರ ಮನೆಯಲ್ಲಿ ಮಾತ್ರ ಅವರು ದಾನ ಸ್ವೀಕರಿಸ, ಅದು ಸಹ ತಮ್ಮ ತಮ್ಮ ಪವಿತ್ರ ಸ್ಥಾನವನ್ನು ಆ ಮನೆಯನ್ನು ಶುದ್ಧಿಗೊಳಿಸುವುದಕ್ಕೆ ಮಾತ್ರ. ಹಾಗಾಗಿ ಶುದ್ಧ ಭಕ್ತರು ಹೋದ ಕೂಡಲೇ ಅದು ಶುದ್ಧಿ ಆಗ್ತದೆ, ಪ್ಲೇಸೇ ತೀರ್ಥ ಆಗ್ತದೆ. ಹೀಗಾಗಿ ಶುಕಮುನಿಗಳು ದಿವ್ಯ ಸ್ಥಾನದಲ್ಲಿರುವ ಆದರ್ಶ ಉಪದೇಶಕರಾಗಿದ್ದಾರೆ. ಸನ್ಯಾಸಾಶ್ರಮದಲ್ಲಿರುವವರು ಮತ್ತು ಭಗವತ್ ಸಂದೇಶ ಪ್ರಚಾರಕ್ಕೆ ತಮ್ಮನ್ನು ಅರ್ಪಿಸಿಕೊಂಡವರು ಗೃಹಸ್ಥರಿಗೆ ದಿವ್ಯಜನ ಉಪದೇಶ ಮಾಡುವ ಕೆಲಸವನ್ನು ಮಾತ್ರ ಮಾಡಬೇಕು. ಈಗ ಸನ್ಯಾಸಿ ಆದವ ಗೃಹಸ್ಥನವರಿಗೆ ಉಪದೇಶ ಮಾಡಬೇಕು, ಬೇರೆ ಯಾವ ರೀತಿಯ ಸಂಬಂಧವನ್ನು ಹೊಂದಿರಬಾರದು. ಉಪದೇಶ ಮಾಡೋದಷ್ಟೇ. ಇದನ್ನು ಶುಕಮುನಿಗಳು ಶುಕಮುನಿಗಳ ರೀತಿಯನ್ನು ನೋಡಿ ತಿಳಿಯಬೇಕು. ಗೃಹಸ್ಥರಿಂದ ದಾನ ಕೇಳುವುದು ಸಹ ಈ ಮನೆಯನ್ನು ಶುದ್ಧಿಗೊಳಿಸುವ ಗೊಳಿಸುವ ಉದ್ದೇಶದಿಂದ ಮಾತ್ರ. ಸನ್ಯಾಸಾಶ್ರಮದಲ್ಲಿರುವವರು ಗೃಹಸ್ಥನ ಐಹಿಕ ಸಂಪತ್ತಿನಿಂದ ಆಕರ್ಷಿತರಾಗಕೂಡದು. ಅಂದ್ರೆ ಗೃಹಸ್ಥನ ಹತ್ರ ಸಂಪತ್ತಿರ್ತದೆ, ಸನ್ಯಾಸಿ ಅಂದ್ರೆ ಟೋಟಲ್ ಕೃಷ್ಣ ಮೇಲೆ ಡಿಪೆಂಡ್, ಅದಕ್ಕೆ ಆಕರ್ಷಣೆ ಆಗಬಾರ್ದು. ಅದರಿಂದ ಅವರಿಗೆ ಅಧೀನರಾಗ ಅಧೀನರಾಗಬಾರದು. ಸನ್ಯಾಶ್ರಮದಲ್ಲಿರುವವರು ಇದು ವಿಷ ಕುಡಿದು ಆತ್ಮಹತ್ಯೆ ಮಾಡಿಕೊಳ್ಳುವುದಕ್ಕಿಂತ ಹೆಚ್ಚು ಅಪಾಯಕಾರಿ. ಅಂದ್ರೆ ಸನ್ಯಾಸಾಶ್ರಮದವ ಗೃಹಸ್ಥನಲ್ಲಿದ್ದ ಅಂತಸ್ತಿಗೆ ಆಸೆ ಪಟ್ಟರೆ ಅದು ವಿಷ ಕುಡಿದ ಹಾಗೆ. ಎಸ್, ಕೃಷ್ಣ ಚೈತನ್ಯ ಮುಗಿಸುವ. ವಾಂಛಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೇವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಅನಂತ ಕೋಟಿ ವೈಷ್ಣವಂದ ಕಿ Jai. ನಾಮಾಚಾರ್ಯ ಹರಿದಾಸ.